ನೋಡಿ, ನಾವಿವತ್ತು Mysure pak ಮಾಡಿದ್ದೀವಿ. ಎಷ್ಟು ಈಸಿಯಾಗಿ ಸಿಂಪಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡಿರೋಂಥ, ಫ್ರೆಶ್ ಆಗಿ ಮನೇಲೇ ಮಾಡಿರೋಂಥ Mysure pak ಸಖತ್ ಚೆನ್ನಾಗಿ ಬಂದಿದೆ. ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ಎಲ್ಲರೂ ಖಾಲಿ ಮಾಡಿದ್ದಾರೆ. ಅಷ್ಟು ಟೇಸ್ಟಾಗಿದೆ, ತುಂಬಾ ಇಷ್ಟ ಆಗಿದೆ ಎಲ್ರಿಗೂ. ಎಲ್ಲರೂ ಫುಲ್ ಖಾಲಿನೇ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ ಟೇಸ್ಟಿಯಾಗಿ. ಒಂದ್ಸ ನೋಡಿ ಇದು ಹೇಗೆ ಮಾಡೋದು ಅಂತೇಳಿ ವಿಡಿಯೋನ, ಎಷ್ಟು ಈಸಿಯಾಗಿದೆ ಅಂತ ಹೇಳಿ ಎಲ್ರಿಗೂ ಇಷ್ಟ ಆಗುತ್ತೆ.
ನಮಸ್ಕಾರ, welcome back to All in One Adda YouTube ಚಾನಲ್ಗೆ. ನಾವು ಇವತ್ತೇನು ಮಾಡ್ತಿದ್ದೀವಿ ಅಂದರೆ ಮೃದುವಾದ Mysore ಪಾಕವನ್ನು ಮಾಡ್ತಾಯಿದ್ದೀವಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಎರಡು ಕಪ್ಪು ಬೋಂಡ ಹಿಟ್ಟನ್ನು ತಗೊಳೋಣ, ಅಂದರೆ ಕಡಲೆ ಹಿಟ್ಟು ಟೂ ಕಪ್ಸ್ ಕಡಲೆ ಹಿಟ್ಟನ್ನ ತೊಗೊತಿದ್ದೀನಿ. ಇದಕ್ಕೆ ಒಂದು ಕಪ್ನಷ್ಟು ತುಪ್ಪವನ್ನು ಹಾಕಿ ಕಲಿಸ್ತೀನಿ ಇವಾಗ. ಹ್ಞೂ ಎರಡು ಲೋಟ ಕಡಲೆ ಹಿಟ್ಟಿಗೆ
ನೆಕ್ಸ್ಟು ತುಪ್ಪ ತಗೊಂಡಿದ್ದೀವಿ, ಎರಡು ಲೋಟನೇ ತುಪ್ಪ ತಗೊಂಡಿದ್ದೀವಿ.
ಹ್ಞೂ ಎರಡು ಲೋಟ ತುಪ್ಪನೇ ತೊಗೋಬೇಕು.
ಕಡಲೆ ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ ಚೆನ್ನಾಗಿ.
ಮಿಕ್ಸ್ ಮಾಡ್ತಾಯಿದ್ದೀವಿ ಚೆನ್ನಾಗಿ.
ಸ್ವಲ್ಪ ಇರಲಿ, ಸ್ವಲ್ಪ
ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ.
ಹೋದ್ರೆ
ಈ ಕಡಲೆ ಹಿಟ್ಟನ್ನ ತುಪ್ಪದ
ತುಪ್ಪ ಸ್ವಲ್ಪ ಕಾಯಿಸ್ಕೊಂಡಿದ್ದೀವಿ, ಸ್ವಲ್ಪ ಲೈಟಾಗಿ, ಯಾಕೆಂದರೆ
ಹ್ಞೂ ಅದು ಗಟ್ಟಿಯಾಗಿರುತ್ತಲ್ವ, ಆ ತುಪ್ಪನ ಈ ಥರ
ಇದು ಗಂಟಾಗದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ. ತುಪ್ಪ ಘಮ ಘಮ ಅಂತಿದೆ.
ಹ್ಞೂ ಇದನ್ನು ಕಲಿಸ್ಬಿಟ್ಟು ನೋಡಿ, ಒಂದು ಗಂಟಿರಬಾರ್ದು, ಈ ಥರ ನೀಟಾಗಿ ಮ್ಯಾಶ್ ಮಾಡಿಕೊಂಡು ಕಲಿಸ್ಕೋಬೇಕು.
ಸಿಕ್ಕಾಪಟ್ಟೆ ಈಸಿ ಇದೆ ಮತ್ತು ಹಾಗೆ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ.
ಈಸಿ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಎರಡು ಅರ್ಧ ತಗೊಂಡಿದ್ದೀವಿ, ಒಂದು ಅರ್ಧ ಲೋಟ ಸಕ್ಕರೆ ತಗೋಣ.
ನೆಕ್ಸ್ಟ್ ಇವಾಗ ಸಕ್ಕರೆ ಕಾಯ್ಲಿಕ್ಕೆ ಇಟ್ಕೋಣ. ಸಕ್ಕರೆ
ಹ್ಞೂ ಎರಡು ಲೋಟಕ್ಕೆ ಒಂದು ಅರ್ಧ ಲೋಟ. ಸ್ವೀಟ್ ಜಾಸ್ತಿ ತಿನ್ನೋರು ಅದೇ ಅವ್ರು ಹೇಳಿದ್ರಲ್ಲ.
ಹ್ಞೂ
ನೋಡಿ, ಈ ಕ್ವಾಂಟಿಟೀಲಿ ಈ ಕಡಲೆ ಹಿಟ್ಟನ್ನ ಕಲಿಸ್ಕೋಬೇಕು, ಒಂದು ಗಂಟಿಲ್ದೆ ಇರೋ ಹಾಗೆ ತುಪ್ಪದಲ್ಲೇ.
ತುಪ್ಪದಲ್ಲೇ ಕಲಿಸ್ಕೊಂಡಿದ್ದೀವಿ, ನೀರು ಹಾಕೋಬೇಡಿ.
ಇವಾಗ ಸಕ್ಕರೆನ ಕರ್ಗಿಸ್ಕೊಳೋಣ ಬನ್ನಿ.
ನಾವಿವಾಗ ಬಾಣಲೆಗೆ ಎರಡು ಕಪ್ಪಷ್ಟು ಸಕ್ಕರೆ ಹಾಕೊತಾ ಇದ್ದೀವಿ.
ಎರಡು ಕಪ್ ಸಕ್ಕರೆಗೆ
ಒಂದು ಕಪ್ಪಷ್ಟು ನೀರು. ಕರೆಕ್ಟ್ ಕ್ವಾಂಟಿಟಿನಲ್ಲಿ ಬರಬೇಕಿದು, ಸಾಕು. ಇದು ಜಾಸ್ತಿ ಲೋಳಿ ಥರ ಬರಬಾರ್ದು, ಜಸ್ಟ್ ಕರ್ಗೋ ತನಕ ಅಷ್ಟೇ ಮಿಕ್ಸ್ ಮಾಡಬೇಕು. ಸಖತ್ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಆಗಿದೆ ಇದು ರೆಸಿಪಿ.
ತುಂಬ ಈಸಿ.
ನೋಡಿ, ಸಕ್ಕರೆ ಕರಗ್ತಾ ಇದೆ. ಜಸ್ಟ್ ಕರಗಿದ್ರೆ ಸಾಕು ಸಕ್ಕರೆ.
ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಒಂದು ಕುದಿ ಬಂದರೆ ಸಾಕು.
ಹೈ ಫ್ಲೇಮಲ್ಲೇ ಚೆನ್ನಾಗಿ ಸಕ್ಕರೆ ನೀರನ್ನು ಕುದಿಸ್ಕೊಳ್ಳೋಣ.
ಒಂದು ಕುದಿ ಬಂದರೆ ಸಾಕು. ನೋಡಿ,
ಇವಾಗ ನೋಡಿ, ಒಂದು ಕುದಿ ಚೆನ್ನಾಗಿ ಬಂದಿದೆ. ಇವಾಗ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಕುದಿಸೋದು ಬೇಡ. ಒಂದು ಇವಾಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದು ಅಳುಕ್ ಮಾಡ್ಕೋಬೇಕ್ರಿ ಕಲಸಿಟ್ಟು.
ಇವಾಗ ಲೋ ಫ್ಲೇಮ್ ಇಡೋಣ. ಲೋ ಫ್ಲೇಮ್ ಇಟ್ಬಿಟ್ಟು ಗಟ್ಟಿ ಆಗಿತ್ತು, ಹಾಗಾಗಿ ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀವಿ. ಚೆನ್ನಾಗಿ ತೆಳುವಾಗೆ ಬರಬೇಕದು, ಯಾಕೆಂದರೆ ನಾವು ಆವಾಗಲೇ ಕಲಸಿಟ್ಬಿಟ್ಟಿದ್ವಲ್ಲ, ಅದು ಗಟ್ಟಿ ಆಗಿಬಿಟ್ಟಿದೆ.
ಇವಾಗ ಬನ್ನಿ, ಸಕ್ಕರೆ ಪಾಕ ಸಕ್ಕರೆ ನೀರಿಗೆ ಈ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ, ಮಿಕ್ಸ್ ಮಾಡೋಣ. ಇವಾಗ ಮಿಕ್ಸ್ ಮಾಡ್ತಾನೆ ಇರಬೇಕು, ಗಂಟಾಗ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಟಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ ಲೋ ಫ್ಲೇಮಲ್ಲಿ.
ಥರ ಕೈ ಬಿಡಬಾರ್ದು. ಇದೇ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕಲಕ್ತಾ ಇರಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟಾಗ್ಬಿಡುತ್ತೆ. ತರ್ಟಿ ಮಿನಿಟ್ಸ್ ತನಕ ಇದೇ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಯಾಕೆಂದರೆ ಸ್ವಲ್ಪ ಗಂಟಾಗಕ್ಕೆ ಬಿಡಬಾರ್ದು.
ಹ್ಞೂ
ಬಿಟ್ವಿ ಅಂದರೆ ಅದು ಹಾಳಾಗ್ಬಿಡುತ್ತೆ. ಇದು ಇದನ್ನು ಬೇಯಿಸೋದೇ ಇದರಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಅದು ಬಿಟ್ಟರೆ ಸಿಕ್ಕಾಪಟ್ಟೆ ಈಸಿ ಇದೆ.
ಇದು ಎಷ್ಟು ಚೆನ್ನಾಗಿ ಬೇಯುತ್ತೆ ಅಷ್ಟೇ ಚೆನ್ನಾಗಿ ಸ್ವೀಟ್ ಬರುತ್ತೆ.
ಅದು ಗಟ್ಟಿ ಆಗೋ ತನಕ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು.
ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಬೇಕು ಅರ್ಧ ಅವರು ಚೆನ್ನಾಗಿ.
ಇವಾಗ ಟೆನ್ ಮಿನಿಟ್ಸಿಗೆ ನೋಡಿ ಈ ಕ್ವಾಂಟಿಟಿ ಬಂದಿದೆ.
ನೋಡಿ, ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ. ಕೈ ಬಿಡಬಾರ್ದು, ಹಂಗೆ ಆಡಿಸ್ತಾನೆ ಇರಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಈ ಥರ ಕಲಿಸ್ತಾ ಇರಬೇಕು.
ಸ್ವಲ್ಪ ಗಟ್ಟಿ ಆಗಿದೆ.
ಇನ್ನೊಂದು ಸ್ವಲ್ಪ ಮಿನಿಟ್ಸ್ ರೆಡಿ ಆಗುತ್ತೆ ಮೃದುವಾದ Mysure pak.
ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಗಟ್ಟಿ ಆಗ್ಬಿಡುತ್ತೆ. ಸಖತ್ ಫೇಮಸ್. ಮನೇಲಿ ಮಾಡೋದು ಇನ್ನೂ ಟೇಸ್ಟಿಯಾಗಿರುತ್ತೆ, ಮತ್ತು ಫ್ರೆಶ್ ಆಗಿ ಮಾಡಿರ್ತೀವಲ್ಲ ಅವಾಗ ತಾನೇ, ತುಂಬ ಟೇಸ್ಟಿಯಾಗಿರುತ್ತೆ.
ಹೌದು ನೋಡಿ, ಗಟ್ಟಿ ಆಗ್ತಾ ಇದೆ. ಈ ಥರ ಗಟ್ಟಿ ಗಟ್ಟಿ ಆಗಬೇಕು. ಬಟ್ ಹಂಗೆ ಕಲಿಸ್ತಾನೆ ಇರಬೇಕು ಲೋ ಫ್ಲೇಮಲ್ಲಿ. ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನ ಬೇಯಿಸ್ಕೋಬೇಕು, ತುಂಬ ಟೇಸ್ಟಿಯಾಗಿ ಬರುತ್ತೆ.
ಈಸಿ. ಇದಕ್ಕೆ ತುಪ್ಪ, ಸಕ್ಕರೆ, ಕಡಲೆ ಹಿಟ್ಟು ಅಷ್ಟೇ, ಏನು ಬೇಕಿಲ್ಲ.
ಹ್ಮ್ ತುಂಬ ಈಸಿ. ಮೂರೇ ಐಟಮ್ಸು: ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ.
ಹಾಂ,
ನೋಡಿ, ಇವಾಗ ಈ ಥರ ಬಬಲ್ ಬಬಲ್ ಚೆನ್ನಾಗಿ ಕುದೀತಾ ಇದೆ. ಇವಾಗ ತುಂಬ ಗಟ್ಟಿ ಆಗಿದೆ, ಒಳ್ಳೆ ಕ್ವಾಂಟಿಟಿಲಿ ಬಂದಿದೆ. ಇನ್ನೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಲೋ ಫ್ಲೇಮಲ್ಲಿ ತುಂಬ ಚೆನ್ನಾಗಿ ಬಂದಿದೆ.
ಕೈ ನೋವ್ತಿದ್ಯಾ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ? ಕಂಟಿನ್ಯೂ ಮಿಕ್ಸ್ ಮಾಡಬೇಕು,
ಮಾಡ್ತಾನೆ ಇರಬೇಕು. ಬಟ್ ನಾವು ಎಷ್ಟು ಶ್ರಮ ಹಾಕ್ತೀವಿ ಅಷ್ಟು ತುಂಬ ಚೆನ್ನಾಗಿ ಸ್ವೀಟ್ ಬರುತ್ತೆ, ಟೇಸ್ಟಿಯಾಗಿ.
ಟೇಸ್ಟಿಯಾಗಿರುತ್ತೆ.
ಕಡಿಮೆ ಇಂಗ್ರೀಡಿಯೆಂಟ್ಸು ಏನು ಕಷ್ಟ ನೋಡಿ.
ಹೇಳಿ, ಎಷ್ಟು ಥಿಕ್ನೆಸ್ ಆಗಿದೆ ನೋಡಿ. ಹಾಂ, ಇನ್ನೂ ಸ್ವಲ್ಪ ಬರಬೇಕಲ್ಲ, ಸ್ವಲ್ಪ ಬಂದರೆ ಸಾಕಪ್ಪ, ಕರೆಕ್ಟ್ ಆಗಿದೆ.
ಹಾಂ, ತುಂಬ ಹ್ಞೂ ನೋಡಿ, ಈ ಥರ ಗಟ್ಟಿಯಾಗಿ ಆಗಬೇಕು. ಇವಾಗ ಪರ್ಫೆಕ್ಟಾಗಿ ಚೆನ್ನಾಗಿ
ಒಂಚೂರು ಕೆಳಗೆ
ನೋಡಿ, ತುಂಬ ಪರ್ಫೆಕ್ಟ್ ಆದ ಕ್ವಾಂಟಿಟಿಲಿ ಬಂದಿದೆ ನೋಡಿ. ಈ ಥರ ಗಟ್ಟಿಯಾಗಿ ಬರಬೇಕು ಸ್ವೀಟು.
ಪರ್ಫೆಕ್ಟ್ ಆಗಿದೆ. ಇವಾಗ ಆಫ್ ಮಾಡ್ಕೊಳ್ಳೋಣ.
ಇವಾಗ ಆಫ್ ಮಾಡಿಕೊಂಡು ಒಂದು ತಟ್ಟೆಗೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಈ ಸ್ವೀಟ್ನ ಹಾಕಕ್ಬಿಡೋಣ, ಕಟ್
ಮಾಡ್ಕೊಳ್ಳೋಣ ನೆಕ್ಸ್ಟು. ಓಕೆ, ಇವಾಗ ಫಿನಿಶ್ ರೆಡಿ ಆಗಿದೆ. ಆಫ್ ಮಾಡೋಣ ಗ್ಯಾಸ.
ಓಕೆ, ಇವಾಗ ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತಟ್ಟೆ ಸುತ್ತಲಕ್ಕೂ ಈ ಥರ ಸವರ್ಕೊಳ್ಳೋಣ.
ಓಕೆ,
ಸ್ವೀಟ್ ಸೈಡ್ಗೆ ಹಾಕ್ತೀವಲ್ವ, ಈ ಥರ ಸೈಡಲ್ಲೂ ಹಾಕ್ಕೋಬೇಕು
ಅಷ್ಟೇ ನೋಡಿ, ಈ ಥರ ಬೀಳಬೇಕು ಪಾಕ.
ನೋಡಿ. ಈ ಥರ ಗಟ್ಟಿಯಾಗಿ
ಈ ಥರ ಬೀಳ್ತಾ ಇದ್ದರೆ ಅದು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಹೇಳಿ. ಈ ಗಟ್ಟಿಯಾಗಿ ಈ ಥರ ಇರಬೇಕು. ಪರ್ಫೆಕ್ಟಾಗಿ ರೆಡಿಯಾಗಿದೆ.
ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ.
ಇದನ್ನು ಈ ಥರ ನೀಟಾಗಿ ರೆಡಿ ಮಾಡಿ ಒಂದು ತರ್ಟಿ ಮಿನಿಟ್ಸ್ ಆರ್ಲಿಕ್ಕೆ ಬಿಡಬೇಕು. ಫ್ರಿಜ್ಜಿಗೆ ಇಡೋ ಅವಶ್ಯಕತೆ ಇಲ್ಲ, ಅದೇ ಆಟೋಮೆಟಿಕ್ ಗಟ್ಟಿ ಆಗುತ್ತೆ. ಹಂಗೆ ಹಿಂಗೆ ಹಿಂಗೆ ಮಾಡಿಬಿಡೋಣಲ್ಲ. ಹ್ಞೂ, ಬಿಸಿ ಬಿಸಿ Mysore pak.
ತುಂಬ ಸ್ಮೆಲ್ಲು ಘಮ ಘಮ ಅಂತ ಬರ್ತಿದೆ
ಹ್ಞೂ, ಸಖತ್ ಹೆಲ್ದಿ ಹೆಲ್ದಿಯಾಗಿ ಮಾಡಿದ್ದೀವಲ್ಲ, ಏನು ಹಾಕಿಲ್ಲ. ಬೇಕಂದರೆ ಬೆಲ್ಲನೂ ಯೂಸ್ ಮಾಡ್ಬೋದು. ನಾವು ಅಂಗಡೀಲಿ ಸಿಗೋವಂಥ Mysore pak ಸಕ್ಕರೆಯಿಂದ ಮಾಡ್ತಾರಲ್ಲ, ಹಾಗಾಗಿ ಅದೇ ರೀತಿ ಟ್ರೈ ಮಾಡಿ.
ನೋಡಿ. ತಟ್ಟೆನ ಈ ಥರ ತಟ್ಟೆ ಸುತ್ತಲಕ್ಕೂ ಸ್ವೀಟು ಆಗೋಗೆ.
ತುಂಬ ಚಿಕ್ಕ ತಟ್ಟೆ ತೊಗೋಬೇಕಿತ್ತು ಅನಿಸುತ್ತೆ. ಓಕೆ, ಇವಾಗೆಲ್ಲ ನೀಟಾಗಿ ಸುತ್ತ ಎಲ್ಲ ಹಾಕಿದ್ದೀವಿ. ನೆಕ್ಸ್ಟ್ ಇದನ್ನು ತರ್ಟಿ ಮಿನಿಟ್ಸ್ ಆರ್ಲಿಕ್ಕೆ ಬಿಡ್ತಾಯಿದ್ದೀವಿ. ತರ್ಟಿ ಮಿನಿಟ್ಸ್ ಆರ್ಕೊಳ್ಳಿ ಇದು ನೀಟಾಗಿ. ಆ್ಯಕ್ಚುಲಿ ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಅರ್ಜೆಂಟ್ ಹೊರಗಡೆ ಹೋಗ್ಬೇಕಿತ್ತಂತೇಳಿ ಹೊರಗಡೆ ಹೋಗಿದ್ವಿ. ಹೊರ್ಗಡೆಯಿಂದ ಬರೋ ಅಷ್ಟೊತ್ತಿಗೆ ಮಕ್ಕಳೆಲ್ಲ ಅರ್ಧ ತಟ್ಟೆ ಖಾಲಿ ಮಾಡಿದ್ದಾರೆ ನೋಡಿ. ಅರ್ಧ ತಟ್ಟೆ ಖಾಲಿಯಾಗಿದೆ, ಉಳ್ಕೊಂಡಿರೋದು ಇಷ್ಟೇ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿತ್ತು ಇದು. ಟೇಸ್ಟ್ ಸಖತ್ತಾಗಿದೆ, ಸಖತ್ ಟೇಸ್ಟ್ ಇದೆ. ಮತ್ತು ಏನಂದರೆ ಇದು ನೀಟಾಗಿ ಬರ್ತಾ ಇಲ್ಲ ಅಷ್ಟು, ಕಟ್ ಮಾಡಲಿಕ್ಕೆ ಸ್ವಲ್ಪ ಅಂಟು ಅಂಟು ಥರ ಬರ್ತಿದೆ.
ಸ್ವಲ್ಪ ಅಂಟನ್ ಥರ ಬರ್ತಿದೆ. ಟೇಸ್ಟ್ ಮಾತ್ರ ಸಖತ್ ಚೆನ್ನಾಗಿದೆ. ಬಟ್ ಓಕೆ, ಮಾಡ್ಬೋದು. ಬಿಸಿ ಬಿಸಿ ಇದ್ದಾಗ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ತಿನ್ಬೋದು, ಒಂದು ಒನ್ ವೀಕ್ ಇಟ್ಕೊಂಡು ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಫ್ರಿಜ್ಜಲ್ಲಿಟ್ಟು. ಬಟ್ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಒಟ್ಟು ವೇಸ್ಟ್ ಅಂತೂ ಆಗಲ್ಲ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ತುಂಬಾ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.